ನಮಸ್ಕಾರ, ತುಳುನಾಡು ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ನೀವು ಈ ವಿಡಿಯೋಕ್ಕೆ ನೋಡಲಿಕ್ಕೆ ಕೊಡುವಂಥ ಕೆಲವೇ ನಿಮಿಷಗಳು ನಿಮ್ಮ ಸಾವಿರಾರು ಲಕ್ಷಾಂತರ ರೂಪಾಯಿಯನ್ನು ಉಳಿಸಬಲ್ಲದು ಎನ್ನುವಂಥ ಆರಂಭಿಕ ವಾಕ್ಯವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇವೆ. ಯಾಕಂತ ಹೇಳಿದರೆ, ನಮ್ಮ ಒಂದಿಷ್ಟು ಮೈಮರೆವು ಈ ಪ್ರಪಂಚದ ಅಥವಾ ದೇಶದ ಯಾವುದೋ ಮೂಲೆಯಲ್ಲಿ ಕುಳಿತುಕೊಂಡವನಿಗೆ ಸಮೃದ್ಧಿಯ ಒಂದು ಸಂಕೇತ ಆಗುವಂಥ ಎಲ್ಲ ಸಾಧ್ಯತೆಗಳು ಈಗ ನಿಶ್ಚಳವಾಗಿದೆ. ಆತ ಕಳಿಸುವಂಥ ಒಂದು ಮೆಸೇಜ್, ನಿಮ್ಮ ವಾಟ್ಸಪ್ನಲ್ಲಿ ಬರುವಂಥ ಒಂದು ಸಂದೇಶ, ಒಂದು ಲಿಂಕ್, ನೀವು ಒಂದು ಕ್ಷಣ ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಆತ ನಿಮ್ಮ ಇಡೀ ಎಷ್ಟೋ ತಿಂಗಳುಗಳ ಬೆವರಿನ ಶ್ರಮದ ಹಣವನ್ನು ಆರಾಮದಲ್ಲಿ ಕೂತ್ಕೊಂಡು ಒಂದೇ ಕ್ಷಣಕ್ಕೆ ದುಡಿಯುವಂಥ ಒಂದು ಚಾಕಚಕ್ಯತೆಯನ್ನು ಆ ಒಂದು ಕ್ರಿಮಿ, ಯಾವುದೋ ಒಂದು ಕ್ರಿಮಿ ಇವತ್ತು ಯಶಸ್ವಿಯಾಗಿ ಮಾಡ್ತಾ ಉಂಟು ಅಂತಾದರೆ ಅದರ ಹಿಂದೆ ನಮ್ಮ ಪ್ರಯತ್ನ, ನಮ್ಮ ಕರ್ತವ್ಯ ಏನಂತ ಹೇಳಿದರೆ ನಾವು ಜಾಗೃತರಾಗುವುದು. ಯಾಕಂತ ಹೇಳಿದರೆ ಇವತ್ತು ನಮ್ಮೊಂದಿಗಿರುವಂಥ ಯುವ ಉದ್ಯಮಿ ಅರುಣ್ ಜಿ ಶೇಟ್ ಅವರು ಕೆಲವೇ ಗಂಟೆಗಳ ಮೊದಲು ತಮ್ಮ ದುಡಿಮೆಯ, ತಮ್ಮ ಶ್ರಮದ, ತಮ್ಮ ವ್ಯವಹಾರದ, ತಮ್ಮ ವ್ಯಾಪಾರದ ಬಹಳ ಹಣವನ್ನು ಕಳೆದುಕೊಂಡಿದ್ದಾರೆ. ಯಾವ ರೀತಿಯಲ್ಲಿ ಏನಾಯಿತು ಮತ್ತು ಇದನ್ನು ಯಾವ ರೀತಿಯಲ್ಲಿ ನಾವೊಂದು ಪಾಠವನ್ನಾಗಿ ಕಲಿಬೇಕು, ಇಂಥ ಒಂದು ಎಚ್ಚರಿಕೆ ಹೆಜ್ಜೆಗಳು ಹೇಗೆ ನಮ್ಮ ಬದುಕಿನಲ್ಲಿ ನಮ್ಮ ಹಣವನ್ನು ಸೇವ್ ಮಾಡುತ್ತೆ ಎಲ್ಲವನ್ನೂ ಇವತ್ತು ಅವರು ನಮ್ಮೊಂದಿಗೆ ಹೇಳಲಿಕ್ಕಿದ್ದಾರೆ. ಅರುಣ್ ಜಿ ಶೇಟ್ ಅವರಿಗೆ ತುಳುನಾಡು ನ್ಯೂಸ್ನ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ನಮಸ್ಕಾರ ಸರ್.
ನಮಸ್ತೆ.
ಏನು ಹೇಳ್ತೀರಿ, ಏನಾಯ್ತು ಸರ್?
ಇದು ಕಥೆ ಸ್ಟಾರ್ಟ್ ಆಗಿರೋದು ಅಂತ ಹೇಳಿದರೆ, ನನ್ನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ನಾನು ಈ ವಿಷಯಗಳ ಬಗ್ಗೆ ಜಾಗ್ರತೆಯನ್ನು ಮೂಡಿಸುವವನು. ಸ್ವಲ್ಪ ದಿನದ ಹಿಂದೆಯೂ ಕೂಡ ನನ್ನ ಫೇಸ್ಬುಕ್ನಲ್ಲಿ ಕೂಡ ಒಂದು ಫೋನ್ ಕಾಲ್ ಬಂತು ಫ್ರಾಡ್ಸ್ಟರ್ಸ್ಗಳಿಂದ. ಅದನ್ನು ಹೇಗೆ ಟ್ಯಾಕಲ್ ಮಾಡಿದೆ ಅನ್ನುವಂಥದ್ದನ್ನು ಹಾಕಿದ್ದೆ. ಅದೇ ಸಂದರ್ಭದಲ್ಲಿ ಅಂಥದ್ದೇ ಒಂದು ವಿಷಯದಲ್ಲಿ ಮತ್ತೊಬ್ಬರು ಕೋಟಿಗಟ್ಟಲೆ ಹಣ ಕಳೆದುಕೊಂಡ್ರು ಅನ್ನುವಂಥ ಸುದ್ದಿ ಕೂಡ ಆಗಿತ್ತು. ನಿಮ್ಮದು ಪಾರ್ಸೆಲ್ ಬಂದಿದೆ, ಇಲ್ಲಿಗಲ್ ಮೆಟೀರಿಯಲ್ ಇದೆ, ಅದನ್ನೆಲ್ಲ ನಾನೇ ಇದರಲ್ಲಿ ಗೊತ್ತಾಯಿತು, ನನಗೆ ಟ್ಯಾಕಲ್ ಮಾಡಿದೆ. ಇದು ಏನು ಅಂತ ಹೇಳಿದರೆ, ಈಗಾಗಲೇ ಒಂದಷ್ಟು ಸುದ್ದಿಗಳು ಜಾಗೃತಿಯಲ್ಲಿ ಬರ್ತಾ ಇದೆ. ಆದರೆ ನನ್ನ ಯಾವ ಬ್ಯಾಂಕ್ ಇತ್ತೋ, ಖಾಸಗಿ ಬ್ಯಾಂಕ್ ಇತ್ತೋ, ಆ ಬ್ಯಾಂಕಿನಿಂದ ಒಂದಷ್ಟು ವಾಟ್ಸಪ್ಗಳು, ಸಂದೇಶಗಳು ಬರುವಂಥದ್ದು ಸಹಜ. ಸೇಮ್ ಅದೇ ಥ್ರೆಡ್ನಲ್ಲಿ ಒಂದು ವಾಟ್ಸಪ್ ಲೋಗೋನೊಂದಿಗೆ, ಒಂದು ನಂಬರ್ನೊಂದಿಗೆ ಒಂದು ಫೈಲ್ ಬಂತು.
ಅಂದರೆ ಮೇಲೆ ಬ್ಯಾಂಕ್ ಹೆಸರಿತ್ತು,
ಬ್ಯಾಂಕಿನ ಲೋಗೋ ಕೂಡ ಇತ್ತು, ಅದರಲ್ಲಿ ಬ್ಯಾಂಕಿನ ಹೆಸರು ಅದೆಲ್ಲ ಬಂದು ಫ್ರೆಶ್ ಕೆಳಗೆ ಒಂದು ಲಿಂಕ್ ಇತ್ತು.
ಕೆಳಗೆ ಒಂದು ಲಿಂಕ್ ಇತ್ತು,
ಲಿಂಕ್ ಅನ್ನೋದಕ್ಕಿಂತ ಒಂದು ಫೈಲ್ ಇತ್ತು, ಅದನ್ನು APK file ಅಂತ ಇತ್ತು. ಅದು ನೋಡ್ಲಿಕ್ಕೆ ಅದು ನಮ್ಮ PDF ಫೈಲ್ಗಳಲ್ಲಿ ಹೇಗೆ ಕಳಿಸ್ತಾರೆ ಅದೇ ರೀತಿಲಿ ಇತ್ತು.
ಯಾವುದೋ ಒಂದು ಕೆಲಸದಲ್ಲಿದ್ರಿ ನೀವು,
ಬಹಳಷ್ಟು ನನಗೆ ಸಾವಿರಾರು ಇಂಥ ವಾಟ್ಸಪ್ಗಳು ಬರ್ತಾ ಇರುತ್ತೆ.
ಅದನ್ನು ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಆ ಬ್ಯಾಂಕಿನ ಒಂದು ಲಿಂಕ್ ಅಥವಾ APK file ಅದರಲ್ಲಿ ಬಂದಿತ್ತು. ಅದನ್ನು ಬಂದಾಗ ಅಂದ್ರೆ ಅದರ ಕೆಳಗಡೆ ಒಂದಷ್ಟು ಡೀಟೇಲ್ಸ್ ಇತ್ತು. ಅದರ ಸ್ಕ್ರೀನ್ಶಾಟನ್ನು ಕೂಡ ಮತ್ತೆ ನಾನು ಬೇಕಾದರೆ ಶೇರ್ ಮಾಡ್ತೀನಿ.
ಹೌದು, ಓಕೆ
ಅದರಲ್ಲಿ ಕೇವಲ ಒಂದು ಕ್ಷಣದಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ಆ ಬ್ಯಾಂಕಿನ ಒಂದು ಆ್ಯಪ್ ಓಪನ್ ಆಯಿತು.
ಓಕೆ.
ಆ ಬ್ಯಾಂಕಿನ ಆ್ಯಪ್ ಓಪನ್ ಆಗಿ ಒಂದಷ್ಟು ಮಾಹಿತಿಗಳು ನನ್ನ ಹತ್ರ ಕೇಳಿತು, ನನ್ನ ಹೆಸರುಗಳು.
ಅದು ಕೂಡ ಅದು ಫೇಕ್ ಆಗಿದ್ರೆ, ಯಾಕೆ ಬ್ಯಾಂಕಿದು ಓಪನ್ ಆಯ್ತಲ್ಲ.
ಅದು ನೋಡಲಿಕ್ಕೆ ಬ್ಯಾಂಕಿನ ಒರಿಜಿನಲ್ ಆ್ಯಪ್ಲಿಕೇಶನ್ ಥರನೇ ಇದೆ, ಆದರೆ ಅದರಲ್ಲಿ ನನ್ನ ಹೆಸರು, ಆಧಾರ್ ನಂಬರ್ ಹಾಕಬೇಕು ಅಂತ ಹೇಳಿ ಅದರಲ್ಲಿ ಮೆನ್ಷನ್ ಆಗಿತ್ತು.
ಓಕೆ.
ಆದರೆ ಇದನ್ನು ನೋಡಿದಾಗ ಇದು ಯಾಕೋ ಸಸ್ಪಿಷಿಯಸ್ ಅಂತ ಹೇಳಿ ನನ್ನ ಮನಸ್ಸಿಗೆ ಅನಿಸ್ತು. ನಾನು ಕೂಡಲೇ ಅದರಿಂದ ಹೊರಬಂದೆ, ಅದನ್ನು ಡಿಲೀಟ್ ಕೂಡ ಮಾಡಿದೆ.
ಹಾಂ
ಡಿಲೀಟ್ ಮಾಡಿ ಆಯಿತು. ಇದೆಲ್ಲ ಆದ ಮೇಲೆ ಒಂದು ಅದಕ್ಕೆ ಒಂದು ಸಂಬಂಧಿಸಿದಂತೆ ಒಂದು OTP ಕೂಡ ಬಂದಿತ್ತು. ಆ OTP ಬಂದಾಗಲೂ ಕೂಡ ಮತ್ತೊಂದೇ ನನಗೆ ಸ್ವಲ್ಪ ಕಸಿವಿಸಿ ಆಯಿತು, ಏನಾದರೂ ಸಸ್ಪಿಷಿಯಸ್ ನಡೀತಾ ಇದೆಯಾ ಅನ್ನುವಂಥದ್ರಲ್ಲಿ. ಅದೇ ಆದ ಒಂದು ಕೆಲವೇ ಕ್ಷಣಗಳಲ್ಲಿ ಆ ಬ್ಯಾಂಕಿನ ಟ್ರಾನ್ಸಾಕ್ಷನ್ ಮಾನಿಟರಿ ವಿಭಾಗದಿಂದ ನನಗೊಂದು ಕಾಲ್ ಬರುತ್ತೆ. ಸರ್, ನೀವು 49,500 ರೂಪಾಯಿಯನ್ನು ಯಾರಿಗಾದರೂ ರಾಜು ಅನ್ನತಕ್ಕಂಥ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ ಈಗ ಅಂತ. ನಾನು ಹೇಳಿದೆ ಇಲ್ಲ ಅಂತ. ಇಲ್ಲ, ನೀವು 2:30ಕ್ಕೆ ಸರಿಯಾಗಿ ಟ್ರಾನ್ಸ್ಫರ್ ಮಾಡಿದ್ದೀರಿ ಅಂತ ಹೇಳಿದರು. ಇಲ್ಲಪ್ಪ, ನಾನು ಅಂಥದ್ದು ಯಾವುದೇ ಟ್ರಾನ್ಸಾಕ್ಷನ್ ಮಾಡಲಿಲ್ಲ, ನಾನು ನನ್ನ ಕ್ಲೈಂಟ್ನೊಟ್ಟಿಗೆ ಮಾತನಾಡ್ತಾ ಇದ್ದೆ ಅಷ್ಟಪ್ಪ. ಯಾವುದೇ ಅಂಥದ್ದು ಏನಿದ್ರೂ ಕೂಡ ಅದು ಸಸ್ಪಿಷಿಯಸ್ ಆಗಿರುತ್ತೆ, ಅದನ್ನು ನೀವು ರದ್ದುಗೊಳಿಸಿ. ಅವ್ರು ಹಿಂದಿಯಲ್ಲಿ ಮಾತಾಡ್ತಿದ್ರು, ರದ್ದುಗೊಳಿಸಿ. ತದನಂತರ ಈಗ ಸಸ್ಪಿಷಿಯಸ್ ಒಂದು ಒಬ್ಬ ಹ್ಯಾಕರ್ ಬಂದಿದ್ದಾನೆ ಅಂತ ಹೇಳಿದ ಕೂಡಲೇ ನೀವು ನನ್ನ ಎಲ್ಲ ಬ್ಯಾಂಕಿನ ವ್ಯವಹಾರಗಳನ್ನು ಇಂದಿನ ಮಟ್ಟಿಗೆ ಫ್ರೀಸ್ ಮಾಡಿ, ಅದರ ನಂತರ ನಾನು ಬ್ರ್ಯಾಂಚಿಗೆ ಹೋಗಿ ನಾನು ಮಾಡ್ತೇನೆ ಅಂತ ಹೇಳಿದೆ ಎಲ್ಲರೂ.
ಹ್ಞೂ ನೀವು ತಕ್ಷಣ ಫೋನಲ್ಲಿ ಹೇಳಿದ್ರಿ ಅಲ್ಲ?
ಅವರು ಅದನ್ನು ಪರಿಶೀಲನೆ ಮಾಡಿಕೊಂಡು ನಿಮ್ಮ ಈಗ ಏನು ಟ್ರಾನ್ಸಾಕ್ಷನ್ ಆಗಿದೆ ಅದನ್ನು ತಡೆ ಹಿಡಿಯಲಾಗಿದೆ ಅನ್ನೋ ಒಂದು ಭರವಸೆ ಕೊಟ್ಟರು. ಅದರಲ್ಲಿ ಇರತಕ್ಕಂಥ ಉಳಿದ ಅಮೌಂಟನ್ನು ಕೂಡ ನನಗೆ ಹೇಳಿದರು. ಸರಿ, ಏನು ಹಣ ಹೋಗಲಿಲ್ಲ ಅನ್ನುವಂಥದ್ದು ನನಗೆ ಖಾತರಿ ಆಯಿತು. ತದನಂತರ ನನ್ನ ಎಲ್ಲ ವ್ಯವಹಾರಗಳು ಏನೇ ನಾನು ಮಾಡಿದರೂ ಕೂಡ ಅದನ್ನು ನಿಲ್ಲಿಸಲಾಗುತ್ತದೆ. ನಾನು ಬ್ಯಾಂಕಿಗೆ ಹೋಗಿ ಅಲ್ಲಿ ನನ್ನ ಲೆಟರ್ ಕೊಟ್ಟು ಓಕೆ ಮಾಡಿದ ಮೇಲೆ ಅದು ಪುನಃ ಪ್ರಾರಂಭ ಮಾಡಬಹುದು. ಇಷ್ಟರ ತನಕ ನಾನು ಫೋನಲ್ಲೇ ಮಾತಾಡಿದೆ, ನಂತರ ಹೋಗೋಣ ಅಂಥೇಳಿ. ಇನ್ನೊಂದು ನನಗೆ ಹೀಗೆ ನಮ್ಮ ಕ್ಲೈಂಟ್ನೊಟ್ಟಿಗೆ ಮಾತಾಡಿ ಇನ್ನೊಂದು ಬ್ಯಾಂಕಿಗೆ ಹೋಗಬೇಕು ಅನ್ನೋಷ್ಟರಲ್ಲಿ ನನ್ನ ಮೊಬೈಲಿಗೆ ಒಂದು ಮೆಸೇಜ್ ಬರುತ್ತೆ, ನಿಂದು 100 ರೂಪಾಯಿ ಕಟ್ಟಾಗಿದೆ ಅಂತ.
ಓಕೆ.
ನಾನು ಹೇಗೆ ಕಟ್ಟಾಯಿತು, ಇವನಿನ್ನು ಆ್ಯಕ್ಟಿವ್ ಆಗಿದ್ದಾನೆ, ಹಾಗಾದರೆ ಇವರು ಬಂದ್ ಮಾಡಿರೋದೇನು? ಅದೇ ಕೆಲವೇ ಕ್ಷಣಗಳಲ್ಲಿ 9,999 ರೂಪಾಯಿ ಕಟ್ಟಾಯಿತು.
ಇನ್ನೊಮ್ಮೆ
ಇನ್ನೊಮ್ಮೆ ಅದೇ 3 ಸತಿ ಕಟ್ಟಾಯಿತು. ಅಂದರೆ ಒಟ್ಟಿಗೆ ಒಂದು 30,000ದಷ್ಟು ಅಲ್ಲಿಗೆ.
ಅಂದರೆ ನೀವು ಇನ್ನು ಬ್ಯಾಂಕಿಗೆ ಹೇಳಿ ನಂತರ ಕೂಡ
ನಂತರ ಕೂಡ ಒಂದೊಂದು 10 ನಿಮಿಷದ ನಂತರ ಈ ವಿಷಯ ಬಂತು. ಇದು ಕಟ್ಟಾದ ತಕ್ಷಣ ಪುನಃ ಟ್ರಾನ್ಸಾಕ್ಷನ್ ಮಾನಿಟರಿ ವಿಭಾಗದಿಂದ ನನಗೆ ಪುನಃ ಫೋನ್ ಬಂತು, ನೀವು ಪದೇ ಮಲ್ಟಿಪಲ್ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅನ್ನುವಂಥದ್ದು. ನಾನು ಇಲ್ಲ ಅಂತ ಹೇಳಿದೆ. ಈಗಷ್ಟೇ ನೀವು ಎಲ್ಲ ವ್ಯವಹಾರಗಳನ್ನು ರದ್ದು ಮಾಡಿದ್ದೀರಿ, ನಾನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇಲ್ಲ ಸರ್, ಅದು ಆಗ್ತಾ ಇದೆ, ಆದರೆ ಆಗ್ತಾ ಇದ್ದರೆ ಅದು ನಿಲ್ಲಿಸಿ ಅಲ್ಲ ಅನ್ನುವಂಥದ್ದು ನಾನು ನಿರ್ದೇಶನ ಕೊಟ್ಟೆ. ಇನ್ನೂ ಗಂಟೆಗಳನ್ನು ಕಳೀಲಿಲ್ಲ, ಅದನ್ನು ನಿಲ್ಲಿಸಿ ನಾನು ಈಗ ಬ್ಯಾಂಕಿನ ಕಡೆಗೆ ಹೋಗ್ತಾ ಇದ್ದೇನೆ ಅಂತ ಅವ್ರ ಫೋನ್ನಲ್ಲಿ ಮಾತನಾಡಿ ನನ್ನ ಕಾರನ್ನು ಹತ್ತಿ ಇನ್ನು ಬ್ಯಾಂಕಿಗೆ ಹೋಗ್ತಾ ಇದ್ದೇನೆ. ಬ್ಯಾಂಕಿನ ಬ್ರಾಂಚಿಗೆ ತಲುಪಿದೆ. ಅಷ್ಟೊತ್ತಿಗೆ ಅವರು ಪುನಃ ನನಗೆ ಆಶ್ವಾಸನೆ ಕೊಟ್ಟರು, ಪುನಃ ನಿಮ್ಮ ಬ್ಯಾಂಕಿನ ಎಲ್ಲ ವ್ಯವಹಾರಗಳನ್ನು ನಮ್ಮ ಕೇಂದ್ರ ಕಚೇರಿಯ ಆ ಒಂದು ವ್ಯವಸ್ಥೆ ಏನಿದೆ ಅದರಲ್ಲಿ ನಿಲ್ಲಿಸಲಾಗಿದೆ, ನೀವು ನಿಶ್ಚಿಂತತೆಯಿಂದ ಇರಬಹುದು, ಮತ್ತು ನಿಮ್ಮ ಈಗ ಹೋದ ಹಣವನ್ನು ನಾವು ಪರಿಶೀಲಿಸ್ತೇವೆ ಅಂತ ಹೇಳಿದ್ದು. ನಾನು 30,000 ಹೋಗಿ ಆಗಿದೆ.
ಆಗಲೇ ಆಲ್ಮೋಸ್ಟ್ 30,000 ಹೋಗಿ ಆಗಿತ್ತು.
ಆದರೆ ನಾನು ಈಗ ಬ್ಯಾಂಕಿಗೆ ಹೋಗಿ ಉಳಿದ ಹಣ ಎಷ್ಟು, ಯಾಕೆ ಹೋಗಿದೆ, ಏನಾಗಿದೆ ಎಲ್ಲ ತನಿಖೆ ಮಾಡಬೇಕಲ್ಲ. ಬ್ಯಾಂಕಿಗೆ ಬ್ರಾಂಚಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಸಿಬ್ಬಂದಿಗಳಿಗೆ ಹೇಳಿದೆ, ನೀವು ಒಂದು ಸತಿ ನನ್ನ ಅಕೌಂಟನ್ನು ಪರಿಶೀಲನೆ ಮಾಡಿ ಅಂತ. ಪರಿಶೀಲನೆ ಮಾಡಿದಾಗ ಅವರಿಗೊಂದು ಶಾಕ್ ಆದಿತ್ತು. ಏನು ಫೋನ್ನಲ್ಲಿ ನನಗೆ ಹೇಳಿದರು ಬ್ಯಾಂಕಿನಿಂದ ಫ್ರೀಸ್ ಮಾಡಲಾಗಿದೆ, ಅದು ಫ್ರೀಸೇ ಆಗಿರಲಿಲ್ಲ, ಓಪನ್ ಆಗಿತ್ತು. ಅವರ ಎದುರಿಗೆ ನಾನು ಫೋನ್ ಕೊಟ್ಟೆ, ನೋಡಿ ಯಾವುದೇ ನೀವು OTP ಹಾಕಿ, ಯಾವುದೇ OTP ಹಾಕಲಿಲ್ಲ. Each and every transaction should be ಅದು OTP ಹಾಕಲೇಬೇಕು, ಯಾವುದೇ OTP ಹಾಕಿರಲಿಲ್ಲ. ಅವರ ಎದುರಿಗೆ ಬ್ಯಾಂಕಿನ ಸಿಬ್ಬಂದಿಗಳ ಎದುರುಗಡೆ ಮೊಬೈಲ್ ಇಟ್ಟೆ. ಅವ್ರ ಮೊಬೈಲ್ ಇಟ್ಟು ನಮ್ಮ ಮೊಬೈಲನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದಾಗ ಪುನಃ ಮಾನಿಟರಿ ಫಂಡ್ನಿಂದ, ಸಾರಿ ಟ್ರಾನ್ಸಾಕ್ಷನ್ ಮಾನಿಟರಿಯಿಂದ ನನಗೆ ಫೋನ್ ಬಂತು. ನಾನು ಫೋನ್ ಬಂದಾಗ ಆ ಸಿಬ್ಬಂದಿಯವರಿಗೆ ಕೊಟ್ಟೆ. ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಎಷ್ಟು ಸತಿ ನಮ್ಮ ಕೇಂದ್ರ ಕಚೇರಿಯಿಂದ ಬಂದ್ ಮಾಡಲಿಕ್ಕೆ ನೋಡಿದರೂ ಕೂಡ ಸಾಧ್ಯವಾಗ್ತಾ ಇಲ್ಲ, ಹಣ ಹೋಗ್ತಾ ಉಂಟು ಅಂತ ಹೇಳಿ. ನಂತರ ಅಲ್ಲಿ ಬ್ರಾಂಚಿನಲ್ಲೇ ಇರತಕ್ಕಂಥ ಸೌಲಭ್ಯದ ಅಡಿಯಲ್ಲಿ ಅವರು ಅದನ್ನು ಬಂದ್ ಮಾಡಿದ್ರು. ಯಾವುದು ಅದನ್ನು ಇದು ಮಾಡಿದರು. ಆ ಬಂದ್ ಮಾಡುವಂಥ ಸಂದರ್ಭದಲ್ಲಿ ಕೂಡ 25,000 ಪುನಃ ಕಟ್ಟಾಯ್ತು ಅವರ ಎದುರಿಗೇನೆ. ಮತ್ತು ಪುನಃ ಪರಿಶೀಲನೆ ಮಾಡಿ ಯಾವುದೋ ಒಂದು ಕಸ್ಟಮರ್ ID ಅಂತ ನೋಡಿಕೊಂಡು ಪುನಃ ಬಂದ್ ಮಾಡಿದರು. ಆವಾಗಲೂ ಕೂಡ ಪುನಃ ಇನ್ನೊಂದು ಸತಿ 25,000 ಕಟ್ಟಾಯಿತು. ಹೀಗೆ ಒಟ್ಟಿಗೆ ಒಂದು 80,000 ಅವರ ಎದುರಿನಲ್ಲೇ ಕಟ್ಟಾಗಿದೆ,
ನೀವು ಅಂದರೆ ಬ್ಯಾಂಕಿನಲ್ಲಿ ಇರುವಾಗ ಬ್ಯಾಂಕಿನ ಸಿಬ್ಬಂದಿಗಳ ಎದುರಿನಲ್ಲೇ.
ಎದುರಿನಲ್ಲೇ ಆಗಿರುವಂಥದ್ದು. ನನ್ನ ಕೈಯಲ್ಲಿ ಮೊಬೈಲ್ ಕೂಡ ಅವರ ಇದರಲ್ಲಿ ಸ್ಪೀಕರ್ ಫೋನಲ್ಲಿ ಇಟ್ಟಿದ್ದೆ. ಅವರು ಮಾತನಾಡ್ತಾ ಇದ್ದರು. ಮತ್ತು ಬಂದು ಇದೆಲ್ಲ ಒಂದು ಅರ್ಧ ಗಂಟೆ ಸಮಯದಲ್ಲೇ ಆಯಿತು. ಮತ್ತು ಇದಿಷ್ಟು ಆಗಿರುವಂಥದ್ದು IMP. ಮತ್ತು ಅದರದ್ದು ನಾನು ವರದಿಯನ್ನು ತೆಗೆದುಕೊಂಡೆ. ಅದರಲ್ಲಿ ನೋಡ್ತಾ ಇದ್ದೀನಿ, ಅದರಲ್ಲಿ IMPS transaction, IMPS transaction ಅಂತ ಹೇಳಿ ಬಂಧುಗಳೇ ಮಾಡಬೇಕಾದ್ರೆ ಯಾರಿಗೆ ಕಳಿಸಬೇಕು ಹಣ ಅವರ ಬೇರೆ ಬ್ಯಾಂಕಿನ ಒಬ್ಬ ಯಾರಿದ್ದಾರೆ ಅವರದ್ದು ಬೆನಿಫಿಷಿಯರನ್ನು ಆ್ಯಡ್ ಮಾಡಬೇಕಾಗುತ್ತೆ. ನಮಗೆ ಒಬ್ಬರು ಬೆನಿಫಿಷಿಯರನ್ನು ಆ್ಯಡ್ ಮಾಡಬೇಕಾದ್ರೆ ಕೂಡ 15 ನಿಮಿಷ ತಾಗುತ್ತೆ ಅವರ ಡೀಟೇಲ್ ಅದೆಲ್ಲ ಹಾಕಿಕೊಂಡು ಮಾಡಬೇಕಾದ್ರೆ. ಅವ್ರು 3 ಬೆನಿಫಿಷಿಯರನ್ನು ಅವನು ಆಲ್ರೆಡಿ ಆ್ಯಡ್ ಮಾಡಿ ಹಾಕಿದ್ದಾನೆ. ಮತ್ತು ನನ್ನ ಏನು ಲಿಮಿಟ್ ಇತ್ತು ಹಣ ಪ್ರತಿದಿನ ಏನು ಖರ್ಚು ಮಾಡುವಂಥ ಕಳಿಸುವಂಥ ಲಿಮಿಟನ್ನು ನಾನು ನಾರ್ಮಲಿ ಒಂದು 10 ಲಕ್ಷ ತನಕ ಇರ್ತಾರೆ, ಇವನು 1 ಕೋಟಿಗೆ ಏರಿಸಿಬಿಟ್ಟಿದ್ದ ಅಂತ ಹೇಳಿದರೆ ಸಂಪೂರ್ಣವಾಗಿ ಅವನ ಕಂಟ್ರೋಲ್ನಲ್ಲಿ ಅದನ್ನು ತೆಗೆದುಕೊಂಡಿದ್ದ. ಹೀಗೆಲ್ಲ ಅವ್ಯವಹಾರಗಳು ನಡೆಯಿತು. ಹೀಗೆ 80,000 ರೂಪಾಯಿ ಹೋದ ಕೂಡಲೇ ನನಗೆ ಒಂದು ಸತಿ ಶಾಕ್ ಕೂಡ ಆಯಿತು. ತದನಂತರ ಮೊಟ್ಟ ಮೊದಲು ಏನು ನನಗೆ ಟ್ರಾನ್ಸಾಕ್ಷನ್ ಮಾನಿಟರಿಯಿಂದ ನನಗೆ ಫೋನ್ ಬಂದಿತ್ತು. ಅವ್ರು ಹೇಳಿದರು, ನಮ್ಮ ಹೆಲ್ಪ್ಲೈನ್ 1930 1930ಗೆ ಫೋನ್ ಮಾಡಿ ಅಂತ. ಅದಕ್ಕೆ ಫೋನ್ ಮಾಡುವಾಗಲೂ ಕೂಡ ನಂಗೆ ಫೋನ್ ತಾಗಿರಲಿಲ್ಲ. ತದನಂತರ ನಾನು ಕೂಡಲೇ ಬ್ಯಾಂಕಿಗೆ ಹೋಗಿ ಅಲ್ಲಿ ಅದನ್ನು ಪುನಃ ರದ್ದು ಮಾಡಲಿಕ್ಕೆ ಹೇಳಿದ ಮೇಲೆ ಸಂಪೂರ್ಣ 25,000 ತನಕ ಹೋಯ್ತಲ್ಲ, 80,000 ತನಕ ಹೋಯ್ತಲ್ಲ, ಅದರ ಮೇಲೆ ಅವರು ಅದನ್ನು ಬ್ಲಾಕ್ ಮಾಡಲಿಕ್ಕೆ ಯಶಸ್ವಿ ಆದರು.
ಓಕೆ
ಯಶಸ್ವಿ ಆದ ನಂತರವೂ ಕೂಡ ನನಗೆ ಮತ್ತೆ ಬಂದ ಮಾಹಿತಿಯ ಪ್ರಕಾರ ಅವನು ಪುನಃ ಒಂದು 50,000 ರೂಪಾಯಿ ಕನ್ನ ಹಾಕಲಿಕ್ಕೆ ನೋಡಿದ್ದ, ಅದು ಅವನ ಹತ್ರ ಸಾಧ್ಯವಾಗಲಿಲ್ಲ ಅನ್ನುವಂಥದ್ದು.
ಓಕೆ. ಈಗ ಇನ್ನೊಂದು, ನೀವು 1030ಗೆ ಕಾಲ್ ಮಾಡಿದ ಅದು 1930, ಓಕೆ.
1930 30.
ಆ 1930 ಕಾಲ್ ಮಾಡಿದಾಗ ಅದು ಆ್ಯಕ್ಚುಲಿ ಇಮಿಡಿಯೇಟ್ ಅದನ್ನು ಬ್ಲಾಕ್ ಮಾಡಬೇಕು ಅಂತ ಆಗುತ್ತೆ. ಅದೇನು ಯೂಸ್ ಆಯಿತಾ ನಿಮಗೆ ಆ ಕಾಲ್ ಮಾಡಿದ್ದು?
ನೋಡಿ, ಆ್ಯಕ್ಚುಲಿ ಯಾಕೆ ಅದನ್ನು ಮಾಡಿರ್ತಾರೆ ಅಂತ ಹೇಳಿದರೆ, ಈ ರೀತಿ ಫ್ರಾಡ್ ಎಲ್ಲ ಆಗಿರುವಾಗ ಆಯಿತು, ಶುಕ್ರವಾರ ನನಗೆ ಫ್ರಾಡ್ ಆಗಿರುವಂಥದ್ದು, ಬ್ರಾಂಚ್ ಓಪನ್ ಇರುತ್ತೆ, ಶನಿವಾರ ಆದಿತ್ಯವಾರ ಸೆಕೆಂಡ್ ಸ್ಯಾಟರ್ಡೇಲಿ ಇರುವಾಗ ಬ್ರಾಂಚ್ ಬಂದಿರುತ್ತೆ, ಏನು ಮಾಡಬೇಕು?
ಹ್ಞೂ
ಆವಾಗ ನಮಗೆ ಈ ಹೆಲ್ಪ್ಲೈನು ಏನಿಂದ ಅವರೆಲ್ಲ ಡೀಟೇಲ್ಸಲ್ಲಿ ಕಳೀತಾರೆ, ನಮ್ಮ ಬ್ಯಾಂಕಿನ ಇದು ಮತ್ತು ಯಾರದ್ದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿದೆ ನೋಡಿ, ಅವನು ಕೂಡ ಅಲ್ಲಿಂದ ತೆಗಿಬಾರ್ದಲ್ವ, ಅದಕ್ಕೋಸ್ಕರ ಅದನ್ನು ಅವರು ಫ್ರೀಸ್ ಮಾಡ್ತಾರೆ.
ಹಾಂ
ಆದರೆ ಇವರು ಹೇಗಿದ್ದಾರೆ ಈ ಹ್ಯಾಕರ್ಸ್ಗಳಂತ ಹೇಳಿದರೆ, ಚಾಪೆ ಕೆಳಗೆ ನುಗ್ಗಿದ್ರೆ ರಂಗೋಲಿ ಕೆಳಗೆ ನುಗ್ತಾರೆ ಅನ್ನುವಂಥ ಮಟ್ಟಿಗೆ ಅವರು ಬೆಳೆದಿದ್ದಾರೆ ಅನ್ನುವಂಥದ್ದು.
ಹ್ಞೂ
ಎಷ್ಟರ ತನಕ ಅಂತ ಹೇಳಿದರೆ, ಬ್ಯಾಂಕುಗಳು ಸ್ವಯಂ ಪ್ರೇರಿತವಾಗಿ ನನ್ನ ಬ್ಯಾಂಕಿನ ವ್ಯವಹಾರವನ್ನು ಅವನಿಗೆ ಸಿಗದಂತೆ ಬ್ಲಾಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದನ್ನು ಎಲ್ಲಿಯೋ ಕುಳಿತುಕೊಂಡು ಅವನು ಸೆಕ್ಯೂರಿಟಿ ಬ್ರೀಚ್ ಮಾಡಿಕೊಂಡು ಅದನ್ನು ಓಪನ್ ಮಾಡಿಕೊಂಡು ಹಣವನ್ನು ಕದಿಯುವಂಥ ಒಂದು ವಿಚಾರ. ಇದು ನೋಡಿ ನನಗೆ ಬಹಳ ಆಶ್ಚರ್ಯವಾಯಿತು.
ಹಾಂ, ಎಸ್. ಹಾಗಿದ್ರೆ ಈಗ ನೀವು ನೆಕ್ಸ್ಟ್ ಪೊಲೀಸರಿಗೆ ಏನಾದ್ರು ದೂರು ಕೊಟ್ರಾ ಏನಾದರೂ?
ಹಾಂ, ಸಾಮಾನ್ಯ ಪ್ರಕ್ರಿಯೆ. ಉದಾಹರಣೆಗೆ ಇಂಥ ಒಂದು ಘಟನೆಗಳು ನಡೆದಾಗ FIR ಮಾಡಬೇಕು. ಅದಕ್ಕಿಂತ ಮುಂಚೆ ಸೈಬರ್ ಕ್ರೈಮಿಗೆ ಇಂಟಿಮೇಷನ್ ಕಳಿಸಿದೆ, ಅಲ್ಲಿಂದ 1930 ಹೆಲ್ಪ್ಲೈನ್ಗೆ ಫೋನ್ ಮಾಡಿದೆ.
ಹ್ಞೂ
ಆ ಎಲ್ಲ ಪ್ರೋಸೆಸ್ 1930ಗೆ ನಮ್ಮದೆಲ್ಲ ಹೇಳುವಾಗ ಸುಮಾರು ಒಂದು ಮುಕ್ಕಾಲು ಗಂಟೆ ಸಮಯ ಹಿಡಿಯಿತು.
ಹಾಂ
ಮತ್ತು 1930ಗೂ ಫೋನ್ ಮಾಡುವಾಗಲೂ ಕೂಡ ಸುಮಾರು 10 ಸತಿ ಪ್ರಯತ್ನ ಮಾಡಿದ ನಂತರ ಅಲ್ಲಿದ್ದರು.
ಹಾಂ
ಪಾಪ ಅವರಲ್ಲಿ ಕೂಡ ಜನರು ಅವರ ಒಂದು ಸಿಬ್ಬಂದಿ ಕೊರತೆ ಇರಬಹುದು ಅಥವಾ ಅಷ್ಟೊಂದು ಜಾಸ್ತಿ ಸಮಸ್ಯೆಗಳು ಬರ್ತಾ ಇರ್ಬೋದು, ವಗೇರೆ ಕಾರಣಗಳು.
ಹ್ಞೂ
ಆದರೆ ಈ ಸಮಯದಲ್ಲಿ ಕಳ್ಳ ತನ್ನ ಕೆಲಸವನ್ನು ಮಾಡಿ ಆಗಿತ್ತು.
ಹ್ಞೂ ಹ್ಞೂ ಕರೆಕ್ಟ್. ಎಸ್,
ಅದು ಏನು ಹೇಳ್ತಾರೆ, ಕೋಟೆ ಕೊಳ್ಳೆ ಹೊಡೆದ ಮೇಲೆ ಬಾಗಿಲು ಹಾಕಿದಂತೆ ಅಂತ ಹೇಳ್ತಾರಲ್ಲ, ಈ ರೀತಿ ಏನಾದರೂ ಆಯಿತೋ ಏನೋ.
ಹೌದು.
ಅದಕ್ಕೋಸ್ಕರ ನನಗನ್ಸುತ್ತೆ ಅದೆಲ್ಲ ಬಹಳ ಸ್ಪೀಡಾಗಿ ಮಾಡಿದಿದ್ರೆ ಇನ್ನೂ ಕೂಡ ಉತ್ತಮ ಅನ್ನುವಂಥದ್ದು.
ನೀವು ನಿಮ್ಮ ಆಧಾರ್ ಕಾರ್ಡನ್ನು ಅದು ಬಯೋಮೆಟ್ರಿಕ್ ಲಾಕ್ ಮಾಡಿದರೆ ಹಣ ತೆಗಿಲಿಕ್ಕೆ ಯಾರಿಗೂ ಆಗುವುದಿಲ್ಲ ಎನ್ನುವಂಥ ಒಂದು ಮಾತನ್ನು ಕೆಲವರು ತಂತ್ರಜ್ಞರು ಹೇಳ್ತಾರೆ, ಸೈಬರ್ ಎಕ್ಸ್ಪರ್ಟ್. ಅದು ನೀವು ಏನಾದರೂ ನಿಮ್ಮದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡಿದ್ರಾ?
ಇಲ್ಲ, ಈಗ ಆಧಾರ್ ಕಾರ್ಡನ್ನು ಬಯೋಮೆಟ್ರಿಕ್ ಅಂತ ಹೇಳಿದರೆ ಅದು ನಮ್ಮ ಬಯೋ ಅಂದರೆ ರೆಟಿನಾದು ಮತ್ತು ಕೈ ಫಿಂಗರ್ ಅದನ್ನು ಲಾಕ್ ಮಾಡಲಿಕ್ಕೆ ಒಂದು ಎಮ್ ಆಧಾರ್ ಅನ್ನತಕ್ಕಂಥ ಒಂದು ಆ್ಯಪ್ ಇದೆ, ಅದರ ಮುಖಾಂತರ ಕೂಡ ಮಾಡಬಹುದು.
ಓಕೆ.
ಆದರೆ ಈ ಕಳ್ಳ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಂದು ಆ APK file, ನೀವು ಕೂಡ ನಿಮ್ಮ ಫೈಲ್ ಮ್ಯಾನೇಜರಿಗೆ ಹೋಗಿ ಅಲ್ಲಿ APKS ಅನ್ನುವಂಥ ತಕ್ಕ ಒಂದು ಫೋಲ್ಡರ್ ಇದೆ, ಅದನ್ನು ಒಂದು ಚೆಕ್ ಮಾಡಿಕೊಳ್ಳಿ. ಅದರಲ್ಲಿ APK file ಇದ್ದರೆ ಅದನ್ನು ಯಾವುದೇ APK file ಇರ್ಬೋದು, ಯೂಟ್ಯೂಬ್ ಡೌನ್ಲೋಡರ್ ಅನ್ನುವಂಥದ್ದು ಕೂಡ ಒಂದು APK. ನಾನು ಯೂಟ್ಯೂಬ್ನಿಂದ ಡೌನ್ಲೋಡ್ ಮಾಡಬೇಕು ಅಂತ ಹೇಳಿದರೆ ಅದು ಬೇಕಾಗುತ್ತೆ, ಅದು ಕೂಡ APK file. ಎಲ್ಲ APK ಫೈಲ್ಗಳು ಜೆನ್ವಿನ್ ಅಂತಲ್ಲ, ಆದರೆ ಹೆಚ್ಚಿನ APK ಫೈಲ್ಗಳನ್ನು ಈ ಕಳ್ಳರು ಈ ರೀತಿಯಾಗಿ ಉಪಯೋಗಿಸ್ತಿದ್ದಾರೆ. ಅದು ನಿಮ್ಮ APK ಫೋಲ್ಡರ್ನಲ್ಲಿ ಅದು ಸ್ಟೋರ್ ಆಗಿರುತ್ತೆ, ಆದಷ್ಟು ಅದನ್ನು ಡಿಲೀಟ್ ಮಾಡಲೇಬೇಕು, ಅದನ್ನು ಕ್ಲೀನಪ್ ಮಾಡಲೇಬೇಕು. ಆ ಮುಖಾಂತರ ಈಗಿನವರೆಗೆ ಬರತಕ್ಕಂಥ ತಂತ್ರಜ್ಞಾನದ ವಿಷಯದಲ್ಲಿ ಹೇಳಬೇಕಾದ್ರೆ ಈಗಿನವರೆಗೆ ಅದರ ಮುಖಾಂತರ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅವರದ್ದು ಬೇರೆ ಏನು ಮಾಡ್ತಾರೋ, ಜಿಪ್ ಫೈಲ್ ತಂದು ಏನು ಮಾಡ್ತಾರೋ ಅದು ಬೇರೆ ವಿಷಯ. ಆದರೆ ಈಗಿನವರೆಗೆ ಅದನ್ನು ನಾವು ಸುರಕ್ಷತೆಗೋಸ್ಕರ ಅದನ್ನು ಡಿಲೀಟ್ ಮಾಡಬೇಕು, ಈಗಲೇ ಹುಡುಕಿಕೊಂಡು ಅದನ್ನು ಡಿಲೀಟ್ ಮಾಡಬೇಕು ಅನ್ನುವಂಥದ್ದು ಒಂದು ವಿಚಾರ. ನೀವು ಹೇಳಿದ್ರೀಗ ಆಧಾರ, ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದಾದ ಮೇಲೆ ಅದರ ನಂತರ FIR ಎಲ್ಲ ಆಯಿತು, ಅದೆಲ್ಲ ಆದಮೇಲೆ ಹಿಂದಿನ ದಿನ ಅಂದರೆ ನಿನ್ನೆ ದಿನ ಅವರು ನನ್ನ ವಾಟ್ಸಪ್ಪನ್ನು ಕೂಡ ಹ್ಯಾಕ್ ಮಾಡಿದರು. ಮತ್ತು ವಾಟ್ಸಪ್ಪನ್ನು ಹ್ಯಾಕ್ ಮಾಡಿಕೊಂಡು ನನಗೆ 2 ಗಂಟೆಗಳ ಕಾಲ ವಾಟ್ಸಪ್ ಇಲ್ಲ. ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅವನ ಮೊಬೈಲಿಗೆ ನನ್ನ ವಾಟ್ಸಪ್ನ ಬಿಸ್ನೆಸ್ ವರ್ಷನನ್ನು ಹಾಕ್ಕೊಂಡ್ರು. ಯಾಕೆ ಹೀಗೆ ಮಾಡ್ತಾರೆ ಅನ್ನುವಂಥದ್ದು ನನಗೆ ಆಲೋಚನೆ ಆಗಲಿಲ್ಲ. ತದನಂತರ ಈ ಏನು ಆ ಬ್ಯಾಂಕಿನಿಂದ ಏನು ವಾಟ್ಸಪ್ ಬಂತಲ್ಲ, ಅದು ಪ್ರೈವೇಟ್ ನಂಬರಿಂದ ಬಂದಿರುವಂಥದ್ದು. ಹೀಗೆ ನನ್ನ ವಾಟ್ಸಪ್ಪನ್ನು ಹ್ಯಾಕ್ ಮಾಡಿ ಇನ್ನೊಬ್ಬರಿಗೆ ಯಾರಿಗಾದರೂ ಈ ರೀತಿಯ APK ಫೈಲ್ಗಳನ್ನು ಕಳಿಸುವಂಥದ್ದು ಮಾಡಿರಬಹುದೇನೋ, ಅದು ಪ್ರಶ್ನಾರ್ಥಕ ಚಿಹ್ನೆ, ಗೊತ್ತಿಲ್ಲ, ಅದು ತನಿಖೆಯಲ್ಲಿ ಇನ್ನೂ ಗೊತ್ತಾಗಬೇಕು. ಹೀಗೆ ಮತ್ತು ಪುನಃ ನಾನು ವಾಟ್ಸಪ್ಪನ್ನು ಹಿಂದಕ್ಕೆ ಪಡೆದುಕೊಂಡೆ ಅಂತ ಹೇಳಿದರೆ, ಅಲ್ಲಿ ವಾಟ್ಸಪ್ಪನ್ನು ಬರತಕ್ಕಂಥ ಆ ಒಂದು OTP ಅವನು ನನ್ನ ಮೊಬೈಲ್ನಿಂದ ನೋಡ್ತಾ ಇದ್ದಾನೆ. ಅದು ಹೇಗೆ ಸಾಧ್ಯವಾಯಿತು ಅಂತ ಹೇಳಿದರೆ, ಆ APK ಸ್ಟೋರೇಜ್ನಲ್ಲಿ ಆ APK file ಇರೋದ್ರಿಂದ ಅವನು ಇಡೀ ನನ್ನ ಮೊಬೈಲನ್ನು ಟೀಮ್ ವೀವರ್ ಥರ ಮಾಡಿದ್ದು ನಾನು. ನಮಗೆ ಗೊತ್ತಿರ್ಬೋದು ಟೀಮ್ ವೀವರ್ ಅಥವಾ ಹೆಲ್ ಆ್ಯಂಡ್ ಡೆಸ್ಕ್ ಅದಂತ ಹೇಳ್ತಾರಲ್ವ, ಕ್ಲೋನ್ ಆಗಿರುವಂಥದ್ದು. ಆ ರೀತಿ ಏನಾದರೂ ಮಾಡಬರಬಹುದೇನೋ ಗೊತ್ತಿಲ್ಲ, ಇನ್ನು ತನಿಖೆಯಲ್ಲಿ ಗೊತ್ತಾಗಬೇಕು. ಹೀಗೆ ಅವರು ವರ್ಕ್ ಮಾಡ್ತಾರೆ. ಅಂದರೆ ನನ್ನ ಮೊಬೈಲು ಒಂದೇ, ಅವನ ಹತ್ರ ಇರತಕ್ಕಂಥ ಮೊಬೈಲು ಒಂದೇ. ಹೀಗಿರತಕ್ಕಂಥ ಸಂದರ್ಭದಲ್ಲಿ ನಾವು ಎಷ್ಟು ಜಾಗೃತರಾಗಿರಬೇಕು, ಇದು ನಮ್ಮ ಜಾಗೃತಿ ಸರಿ. ಆದರೆ ನಾನು ಹೇಳುವಂಥದ್ದೇ ನಾಗೇಂದ್ರ ಅವರೇ, ನಮ್ಮ ಹಿರಿಯರು, ಹಿರಿಯ ನಾಗರಿಕರು ಅವರು ತಮ್ಮ ಜೀವನಕ್ಕೆ ಬೇಕಾದಂಥದ್ದೆಲ್ಲ ಸ್ಟೋರ್ ಮಾಡಿಕೊಂಡು ಬ್ಯಾಂಕಿನಲ್ಲಿ ಇಟ್ಟಿರ್ತಾರೆ. ಕೇವಲ ಒಂದು ಕ್ಷಣ ಅದನ್ನು ಒತ್ತಿದ ಬಿಟ್ಟರೆ ಅವನ ಜೀವನದಲ್ಲಿ ಖಾಲಿಯಾಗಿಬಿಡುತ್ತಾ?
ಎಲ್ಲವೂ ಆಯಿತು. ಎಸ್, ಇಲ್ಲಿ ಬ್ಯಾಂಕಿನ ಪಾತ್ರ ಎಷ್ಟು? ಈಗ ನಿಮ್ಮ ಹಣ ಉಳಿಸಬಹುದಿತ್ತ ಅವರು?
ಖಂಡಿತವಾಗಿ ನನ್ನ ಬ್ಯಾಂಕಿನವರು, ಬ್ಯಾಂಕಿನಲ್ಲಿ AI technology already ಇಂಥದಕ್ಕೋಸ್ಕರ ಇದೆ. ಅದರ ಸಹಾಯದಿಂದಲೇ ಮೊದಲು ಗೊತ್ತಾದದ್ದು ಬ್ಯಾಂಕಿನವರಿಗೆ. ನನಗೆ ಸಸ್ಪಿಷಿಯಸ್ ಬಂತು, ಅದನ್ನು ನಾನು ಡಿಲೀಟ್ ಮಾಡಿದೆ. ಆದರೆ ಬ್ಯಾಂಕಿಂಗ್ನವರಿಗೆ ಫಸ್ಟ್ ಟ್ರಾನ್ಸಾಕ್ಷನಲ್ಲೇ ಗೊತ್ತಾಯಿತು ಇದು ಫ್ರಾಡ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಅಂತ.
ಅಂದರೆ 49,000.
ಇಲ್ಲಿದ್ರೆ 49,500 ಯಾಕೆ ಹೇಳ್ತಾ ಇದ್ರು? ನನಗೆ SMS ಕೂಡ ಬರಲಿಲ್ಲ ಅದು ಹೋಗ್ತಾ ಇದೆ ಅನ್ನುವಂಥದ್ದು. ಅಂದರೆ ಬ್ಯಾಂಕಿನ ಪರಿವಿಗೆ ಬಂತು, ನನ್ನ ಪರಿವಿಗೆ ಬರಲಿಲ್ಲ ಅಂತ ಹೇಳಿದರೆ ಪರಿವಿಗೆ ಬಂತು. ಆದರೆ ನನಗೆ ಆಶ್ಚರ್ಯ ಆಗಿರುವಂಥದ್ದು, ನಾನು ಅರ್ಧ ಗಂಟೆ ಮುಂಚೆ ಏನು ಹೇಳಿದ್ನೋ ಅದನ್ನು ಬ್ಲಾಕ್ ಮಾಡಿ ಅಂತ ಹೇಳಿ, ಬ್ಯಾಂಕಿನವರಿಗೆ ಅದನ್ನು ಬ್ಲಾಕ್ ಮಾಡಿಟ್ಟು ಬ್ಲಾಕ್ ಮಾಡಿದ್ದೀವಿ ಅಂತ ಹೇಳೋ ಒಂದು ಖಾತರಿ ಬಂದ ಮೇಲೂ ಕೂಡ ಅವನು ಹೇಗೆ ತೆಗೆದ? ಆ ಬ್ಲಾಕ್ ಆದದ್ದನ್ನು ನಾನು ಬ್ರಾಂಚಿನಲ್ಲಿ ವಿಚಾರಿಸಿದಾಗ ಬ್ಲಾಕ್ ಓಪನ್ ಹೇಗೆ ಆಯಿತು? ಅಂಥ ಒಂದು ದೊಡ್ಡ ಸೆಕ್ಯೂರಿಟಿ ಬ್ರೀಚ್ ಬ್ಯಾಂಕಿನಿಂದ ಹೇಗಾಯಿತು? ಬ್ಯಾಂಕಿನ ಸಾಫ್ಟ್ವೇರ್ ಏನು ಸುರಕ್ಷತೆಗಳಿದೆಯೋ ಅದರ ಅಪ್ಪನ ಈ ಕಳ್ಳ ಅಂದರೆ ಈಗ ಡಿಜಿಟಲೈಸ್ ಆಗಿ ನಮ್ಮ ಎಲ್ಲ ಹಣ ಶೇಖರಣೆ ಆಗಿರುವಂಥದ್ದು, ಹಣದ ವ್ಯವಹಾರಗಳಿರುವುದು, ಇದು ಈ ರೀತಿಯಾಗಿ ಸೆಕ್ಯೂರಿಟಿ ಬ್ರೀಚ್ ಆದರೆ ಮುಂದೆ ಏನು ಅಂತ ಅಷ್ಟೊಂದು ಸುಲಭನ ಒಂದು ನಮಗೆ ಬ್ಯಾಂಕಿನಲ್ಲಿ ನಾವು ಯಾಕೆ ಇಡ್ತೀವಿ ನಾಗೇಂದ್ರ ಅವರೇ?
ಹ್ಮ್ ಹ್ಮ್ ಹೌದು,
ಇಲ್ಲಿ ಬಂದರೆ ಕಳ್ಳಕಾಕರು ಇದ್ದಾರೆ, ನಮಗೆ ತೊಂದರೆ, ಮನೆಯಲ್ಲಿ ಯಾಕೆ ಇಡಬೇಕು?
ಸುರಕ್ಷತೆ ದೃಷ್ಟಿಯಿಂದ
ಸುರಕ್ಷೆ ದೃಷ್ಟಿ ಬ್ಯಾಂಕಿನಲ್ಲಿ ಹೋದರೆ ಅತ್ಯಂತ ಸುಭದ್ರತೆ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ.
ಭಾವನೆ.
ಅದಕ್ಕೋಸ್ಕರ ನಾವು ನಿಶ್ಚಿಂತೆಯಿಂದ ಮನೇಲಿ ಇದ್ದೇ ಮಾಡ್ತೀವಿ, ಬ್ಯಾಂಕಿನಲ್ಲಿ ಹಣ ಇದೆ ಅನ್ನುವಂಥದ್ದು.
ಹೌದು,
ಆದರೆ ಇವತ್ತು ಬ್ಯಾಂಕಿನಲ್ಲಿ ಹಣ ಇದ್ದರೂ ಕೂಡ ಸುರಕ್ಷತೆ ಇಲ್ಲ ಅನ್ನುವಂಥದ್ದು ಬಂದಿದ್ದರೆ ಇದರ ಅರ್ಥ ಏನು, ಏನು ವಿಷಯ ಅನ್ನುವಂಥದ್ದು.
ಕರೆಕ್ಟ್. ಈಗ ಕೊನೆಯದಾಗಿ ನಿಮಗೆ ಏನಾದರೂ ಅಶ್ಯೂರೆನ್ಸ್ ಸಿಕ್ಕಿದೆಯಾ ಬ್ಯಾಂಕಿನಿಂದ ಆ ಹಣದ ಬಗ್ಗೆ? 80,000 ಏನು ಕಳ್ಕೊಂಡದ್ದು ಬರಬಹುದು?
ಹಾಂ, ಅದರ ನಂತರ ಬ್ಯಾಂಕಿನಿಂದ ಫಾಲೋಅಪ್ ಕಾಲ್ಗಳೆಲ್ಲ ಬಂತು. ಮತ್ತು ತದನಂತರ ಅವರು ಒಂದಷ್ಟು ನನ್ನ ಹತ್ರ ತನಿಖೆಯ ರೂಪದಲ್ಲಿ ಏನೇನು ನಡೆಯಿತು ಅನ್ನುವಂಥದ್ದನ್ನು ನಮ್ಮ ಹತ್ರ ಮಾಹಿತಿ ಪಡೆದುಕೊಂಡರು. ಅದನ್ನೆಲ್ಲ ನೋಡಿದಾಗ ಆ್ಯಕ್ಚುಲಿ ನಾನು ಮೊದಲೇ ಹೇಳಿದ್ದೆ, ಅದನ್ನು ನೀವು ಏನು ಮಾಡಬೇಕು, ಸೀಸ್ ಮಾಡಿ, ಫ್ರೀಸ್ ಮಾಡಿ ಅನ್ನುವಂಥದ್ದು.
ಸೀಸ್ ಮಾಡಬೇಕು,
ಅದರ ಮುಖಾಂತರ ಕೂಡ ಹೋಗಿದೆ ಅಂತ ಹೇಳಿದರೆ ಒಂದಷ್ಟು ನೆಲೆಯಲ್ಲಿ ಬ್ಯಾಂಕಿನ ಸುರಕ್ಷತೆ ಏನಿದೆ ಅದು ಕೂಡ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬಂತು.
ಪ್ಲೀಸ್.
ತದನಂತರ ಅವರು ನಿಮಗೆ ರೀಫಂಡ್ ಮಾಡುವುದಕ್ಕೆ ನಾವು ಮೇಲಿನ ಅಧಿಕಾರಿಗಳಿಗೆ ಕಳಿಸ್ತೀವಿ ಅನ್ನುವಂಥದ್ದನ್ನು ನನಗೆ ಫೋನ್ ಮುಖಾಂತರ ಖಾತರಿಯಲ್ಲಿ ಹೇಳಿದ್ದಾರೆ. ಇನ್ನು ಮುಂದೆ ಏನು ಪ್ರೊಸೀಜರ್ ಬೇಕು, ಉದಾಹರಣೆಗೆ ಒಂದು ಕ್ರೈಮ್ ನಡೆದರೆ ಅದಕ್ಕೊಂದು FIR ಅದನ್ನೆಲ್ಲ ಮಾಡಿ ಆಗಿದೆ. ಮತ್ತು ಪೊಲೀಸ್ ಮತ್ತು ಬ್ಯಾಂಕ್ ಇಲಾಖೆ ಮತ್ತು ಬ್ಯಾಂಕಿನವರೊಟ್ಟಿಗೆ ಇವತ್ತಿನ ಮೀಟಿಂಗ್ ನಡೆಯುತ್ತೆ. ಇದೆಲ್ಲ ಮಾಹಿತಿಗಳು ನನಗೆ ಲಭ್ಯವಾಗಿದೆ. ಆದರೆ ಈ ಒಂದು ಡಿಜಿಟಲ್ ಯುಗದಲ್ಲಿ ನನಗೆ ಇದೆಲ್ಲ ಪ್ರೊಸೆಸ್ನಲ್ಲಿ ಹೋಗುವಾಗ ಇತ್ತೀಚೆಗೆ ಈ ಕಳ್ಳರು ಮನೆಯಿಂದ ಕದ್ದುಕೊಂಡು ಹೋಗುವುದು, ದರೋಡೆ ಮಾಡುವ ಕೇಸುಗಳಿಗಿಂತಲೂ ಹೈಯೆಸ್ಟ್ ಇದರಲ್ಲೇ ಡಿಜಿಟಲ್ ಬಂತು. ಕಳೆದ ವರ್ಷ 33,000 ಇಂಥ ಒಂದು ಕ್ರೈಮ್ಗಳು ನಡೆದದ್ದು ರಿಸರ್ವ್ ಬ್ಯಾಂಕಿನ ಒಂದು ಮಾಹಿತಿಯಲ್ಲಿ ಇದೆ.
ಓಕೆ,
33,000 ಇಂಥ ಡಿಜಿಟಲ್, ನಂದಾದರೂ 80,000ನೋ ಕೆಲವು ಲಕ್ಷ, ಕೆಲವು ಕೋಟಿಗಳನ್ನು ಕಳೆದವರು ಇದ್ದಾರೆ.
ಕರೆಕ್ಟ್. ಎಸ್, ಕೊನೆಯದಾಗಿ ಈ ಕಾರ್ಯಕ್ರಮ ನೋಡುತ್ತಿರುವಂಥ ತುಳುನಾಡಿನ ವೀಕ್ಷಕರಿಗೆ ಏನಾದ್ರು ಸಂದೇಶ ಕೊಡ್ತೀರಾ?
ಒಂದು ನಾವು ಖಂಡಿತವಾಗಿ ಜಾಗೃತಿಯಾಗಿರಲೇಬೇಕು. ಇವತ್ತು ಒಂದು APK file ಬಗ್ಗೆ ಬಂದ ಕೂಡಲೇ, ಒಂದು ಮುಟ್ಟಿದ ಕೂಡಲೇ ನಮ್ಮ ಅಷ್ಟು ಪರಿಶ್ರಮ ವ್ಯರ್ಥವಾಗುತ್ತೆ ಅನ್ನುವಂಥದ್ದು ನಾನು ನಿಮಗೆ ಹೇಳಿದೆ. ಅದರ ಬಗ್ಗೆ ಈ ಸದ್ಯದ ಮಟ್ಟಿಗೆ ಜಾಗೃತಿ. ಇನ್ನು ಮುಂದೆ ಯಾವ ರೀತಿಯಲ್ಲಿ ನಾನು ಹೇಳಿದಲ್ಲ, ಚಾಪೆ ಕೆಳಗೆ ನುಗ್ಗಿದರೆ ರಂಗೋಲಿ ಕೆಳಗೆ ನೂರ್ತಾರೆ ಅಂತ. ಮುಂದೆ ಏನು ಮಾಡಬಹುದು ದೇವರಿಗೆ ಗೊತ್ತು. ಆದರೆ ಇದೆಲ್ಲದಕ್ಕಿಂತ ಮುಂಚೆ ನಮ್ಮ ಸರ್ಕಾರಗಳು ಇರಬಹುದು, ನಮ್ಮ ಪೊಲೀಸ್ ಇಲಾಖೆ ಇರಬಹುದು, ಇದರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಅಂತೂ ಖಂಡಿತ ಮಾಡಬೇಕು. ಯಾರು ಈ ಕಲ್ಪ್ರಿಟ್ ಇದ್ದಾರಲ್ಲ, ಇನ್ನೂವರೆಗೂ ಕೂಡ ನಮಗೆ ಪತ್ರಿಕೆಗಳಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ಬೋದು, ಇಷ್ಟು ಹ್ಯಾಕರ್ಸ್ 33,000 ಕ್ರೈಮ್ಗಳು ನಡೆದ್ರಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ ಅನ್ನುವಂಥದ್ದು. ಈಗ ನಂಬರ್ಸ್ಗಳನ್ನು ನೋಡಿಕೊಂಡು ಶೇರ್ ಮಾಡಿ ಹುಡುಕ್ಲಿಕ್ಕೆ ಹೋದರೆ ಅವನೊಬ್ಬ ಅಮಾಯಕನಾಗಿಬಿಡ್ತಾನೆ, ಅವನಿಗೆ ಗೊತ್ತೇ ಇರುವುದಿಲ್ಲ. ಅವನ ಹತ್ರ ಮಾಡಿಸುವವನು ಯಾರೋ ಬೇರೆ ಒಬ್ಬ ಆಗಿರ್ತಾನೆ. ಮತ್ತು ನಂಬರ್ಗಳು ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವುದಿಲ್ಲ, ಅದ್ಯಾವುದೋ ಮಧ್ಯಪ್ರದೇಶದಲ್ಲಿ ಲೊಕೇಶನ್ ಬಂತು, ಆ ಗದ್ದೆಯ ಮಧ್ಯೆಯಲ್ಲಿ ಅದರ ಲೊಕೇಶನ್ ಬಂದಾಗ ಇನ್ನೊಬ್ಬ ಯಾರೋ ರಾಜಸ್ಥಾನದಿಂದ ಮಾಡ್ತಾ ಇರ್ತಾನೆ, ಇನ್ನೊಬ್ಬ ಬೇರೆ ಬೇರೆ ಪ್ರದೇಶಗಳನ್ನು ಮಾಡ್ತಿದ್ದಾನೆ. ಈಗ ಅವನನ್ನೇ ಅಲ್ಲಿ ಹುಡುಕಿಕೊಂಡು ತಂದರೂ ಕೂಡ, ತಂದರೂ ಕೂಡ ಅವನಿಗೆ ಇದೇ ರೀತಿ ಅವನ ವಾಟ್ಸಪ್ಪನ್ನು ಹ್ಯಾಕ್ ಮಾಡಿಯೋ ಅಥವಾ ಅವನಿಗೇನಾದರೂ ಮಾಡಿಕೊಂಡು ಅದನ್ನು ಅವರು ರಿಲೀಸ್ ಮಾಡಿರ್ಬೋದು.
ಸೊ ನಾವು ಒಟ್ಟಿಗೆ ನಾವು ಎಚ್ಚರಿಕೆಯಿಂದ ಇರಬೇಕಾದ್ರೆ ಇಂಥ ಯಾವ್ದ್ಯಾವುದೋ ವಾಟ್ಸಪ್ ಮೆಸೇಜ್ಗಳಿಗೆ ಆ ಲಿಂಕನ್ನು ಒತ್ತುವುದಾಗಲಿ ಅಥವಾ ಫೈಲ್ ಓಪನ್ ಮಾಡೋದಾಗ್ಲಿ ಮಾಡಬಾರ್ದು ಅಂತ.
ಮಾಡಬಾರದು. ಮತ್ತು ಒಂದು ನಾಗೇಂದ್ರ ಅವರೇ, ಹಿಂದಿನ ಕಾಲದಲ್ಲಿ ಏನಿತ್ತು, ಚೆಕ್ ಹಾಕಿದ್ರೆ ಮಾತ್ರ ವಿಡ್ರಾ, ಅದು ಕೂಡ ಮುಖ ನೋಡಿಕೊಂಡು ನೀವು ನಮ್ಮ ಬ್ಯಾಂಕಿನ ಗ್ರಾಹಕನಾಡಿಕೊಂಡು ಬ್ಯಾಂಕಿನ ಸಿಬ್ಬಂದಿಗೆ ಒಬ್ಬ ಸ್ವಲ್ಪ ಗುರ್ತಿರ್ತೀನಿ, ನೀವು ಕೊಡ್ಬೋದು ಮಾರ್ರೆ ಅಂತ ಹೇಳಿಕೊಂಡೆಲ್ಲ ಕೊಡ್ತಾಯಿದ್ರು. ಆದರೆ ಈಗಿನ ಯುಗದಲ್ಲಿ ಹಾಗೆ ಮಾಡ್ಲಿಕ್ಕೆ ಹೋದರೆ ನಾವು ಮುಂದುವರಿಲಿಕ್ಕೆ ಕಷ್ಟ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಹೀಗೆ ಒತ್ತಿದ್ದು ಕೂಡ ಟ್ರಾನ್ಸ್ಫರ್ ಆಗಿಬಿಡಬೇಕು. ಇದಕ್ಕೆ ಒಗ್ಗಿಕೊಂಡು ಬಿಟ್ಟಿದ್ದೇವೆ ನಾವು. ಈಗ ಪುನಃ ನೀವು ಚೆಕ್ ಕೊಡಿ ಮತ್ತು ನಾವು ಬ್ಯಾಂಕಿಗೆ ಹಾಕ್ತೇವೆ, 4 ದಿನದ ನಂತರ ನಿಮ್ಗೆ ಐಟಮ್ ಡೆಲಿವರಿ ಅಂತ ಹೇಳಿದ್ರೆ ಯಾರು ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಕಾಲಕ್ಕೆ ತಕ್ಕ ಕೋಲ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಮುಂದುವರಿಬೇಕು. ಒಳ್ಳೆಯ ಒಂದು ತಳಹದಿ ಮತ್ತು ಡಿಜಿಟಲ್ ಬ್ಯಾಂಕಿಂಗ್ ಒಳ್ಳೆಯದಿದೆ, ಆದರೆ ಇಂಥದ್ದೆಲ್ಲ ಆಗುವಾಗ ಇದಕ್ಕೆ ಯಾವ ರೀತಿ ಮಾಡಬೇಕು, ಅದಕ್ಕೆ ಎಕ್ಸ್ಪರ್ಟ್ಸ್ಗಳಿದ್ದಾರಲ್ಲ ಅವರ ಜೊತೆ ಕುಳಿತುಕೊಂಡು ಯಾವ ರೀತಿಯಾಗಿ ಮುಂದುವರಿಬೇಕು. ನಮಗೆ ಕೊಡುವಂಥ ಸವಲತ್ತುಗಳೆಲ್ಲ ಕರೆಕ್ಟ್, ಆದರೆ ನಮಗೆ ಸೆಕ್ಯೂರಿಟಿ ಬ್ರೀಚ್ ಆಗ್ತಾ ಇದೆ ಅಂತ ಹೇಳಿದರೆ ಒಂದು ಸತಿ ಇದನ್ನು ನಿಲ್ಲಿಸೋದೇ ಒಳ್ಳೆಯದು. ಇಂಥದ್ದೆಲ್ಲ ಸವಲತ್ತುಗಳು ಖಂಡಿತ ನಮಗೆ ಸುಲಭದಲ್ಲಿ ಬ್ಯಾಂಕಿಂಗ್ ಆಗಬೇಕು, ಆದರೆ ನಿಮ್ಮ ಬ್ಯಾಂಕಿಂಗ್ನಲ್ಲಿ ವಿಶ್ವಾಸನ ಹೊರಟೋಗ್ಬಿಟ್ರೆ,
ಹೌದು, ಬ್ಯಾಂಕ್ ಎನ್ನುವುದೇ ಒಂದು ಸುರಕ್ಷತೆ ಅಂತ ಭಾವನೆ ಹೋಗಿಬಿಟ್ರೆ.
ಹೌದು, ಭಾವನೆನ ಹೊರಟೋಗ್ಬಿಟ್ರೆ ಅದರ ಬದಲಿಗೆ ಮೊದಲು ಸುರಕ್ಷತೆ, ತದನಂತರ ಸವಲತ್ತುಗಳನ್ನು ಕೊಡುವಂಥದ್ದು, ಸ್ವಲ್ಪ ಅದರಲ್ಲಿ ನಾಮ್ಸ್ಗಳನ್ನು ಇದು ಮಾಡಿಕೊಂಡು ಸುಲಭ ಟ್ರಾನ್ಸಾಕ್ಷನ್ ಆಗುವಂತ ಮಾಡುವಂಥದ್ದು.
ಹೌದು,
ಅದನ್ನು ಯಾವ ರೀತಿ ಮಾಡಬೇಕು ಅದನ್ನು ನಾವು ಹೇಳೋದಕ್ಕಿಂತ ಎಕ್ಸ್ಪರ್ಟ್ಸ್ಗಳು ಅದರ ಬಗ್ಗೆ ನಿಗಾವಹಿಸಿದರೆ ಒಂದಷ್ಟು ಒಳ್ಳೆಯ ವಾತಾವರಣಗಳನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳ್ಬೋದು ನಾನು.
ಕರೆಕ್ಟ್. ಎಸ್, ಧನ್ಯವಾದ ಅರುಣ್ ಶೆಟ್ಟಿ ಅವರೇ. ನೀವು ಆ ಕಳೆದುಕೊಂಡ ಮೊತ್ತ ನಿಮಗೆ ಮತ್ತೆ ಸಿಗುವಂತಾಗಲಿ ಅಂತ ನಾವು ಮೊದಲಿಗೆ ಹಾರೈಸ್ತೇವೆ. ಯಾಕಂತ ಹೇಳಿದರೆ ನಿಮ್ಮನ್ನು ನಾವು ತುಂಬ ವರ್ಷ ನೋಡಿ ಬಂದಿದ್ದೇವೆ, ತುಂಬ ಕಠಿಣ ಪರಿಶ್ರಮದಿಂದ ನೀವು ಇಷ್ಟು ಮೇಲಕ್ಕೆ ಬಂದವರು. ಆದರೂ ಕೂಡ ಈ ಹಂತದಲ್ಲಿ ನೀವು ಎಷ್ಟೇ ಜಾಗೃತೆ ಇಟ್ಟುಕೊಂಡ್ರೂ ಕೂಡ ನಿಮ್ಮ ಒಂದು ಹಣ ಹೋಗಿರುವಂಥದ್ದು ನೋಡುವಾಗ ನಾವು ಏನೂ ಗೊತ್ತಿಲ್ಲದವರದ್ದು ಅಂದರೆ
ಹಾಂ, ಮುಗ್ಧರಾಗಿರ್ತಾರೆ.
ಈ ತಂತ್ರಜ್ಞಾನ ಏನು ಅರಿಯದವರ ವಿಚಾರ ಬಂದಾಗ ಬಹುಶಃ ನೀವು ಹೇಳಿದ್ರಿ 33,000 ಕೇಸೇ ರಿಜಿಸ್ಟರ್ ಆಗಿದೆ ಅಂತ ಹೇಳಿ.
ಹೌದು. ಒಂದು ನಿಮಗೆ ಆ್ಯಡ್ ಆನ್ ಮಾಡ್ತೀನಿ. ನನಗೀಗ ಮೊಬೈಲ್ನಲ್ಲಿ ಬಂತು, ಮೆಸೇಜ್ ಬಂತು, ಕೂಡಲೇ ನಾನು ಬ್ಯಾಂಕಿಗೆ ಹೋದೆ. ಅಲ್ಲಿ ಉಳಿದ ಹಣವನ್ನು ಸುರಕ್ಷತೆ ಮಾಡಲಿಕ್ಕೆ ಎಷ್ಟು ಲಕ್ಷ ಹೋಗ್ತಿತ್ತು ಇಲ್ಲಿದ್ರೆ. ಅದೇ ನಾನು ಮೊಬೈಲ್ ಸೈಲೆಂಟಲ್ಲಿ ಇಟ್ಟು ಮಲಗಿದರೆ ನನಗೆ ಏನು ಅವ್ರದ್ದು ಫೋನು ಬರ್ತಿರ್ಲಿಲ್ಲ, ಅದು ಹೋಗ್ತಾನೆ ಇರ್ತಿತ್ತು, ಗೊತ್ತೇ ಇರ್ತಿಲ್ಲ. ಎಲ್ಲ ಕೋಟೆ ಖಾಲಿ ಆದಮೇಲೆ ನಂಗೆ ಗೊತ್ತಾಗ್ತಿತ್ತು. ಆದರೆ ಅದೊಂದು ಸ್ಟಾಪಿಗೆ 80,000 ದೊಟ್ಟಿಗೆ ಆಗಿದೆ. ಅದೇ ಏನಾದರೂ ನಮಗೆ ಗೊತ್ತಿಲ್ಲದೆ ರಾತ್ರಿ ಸಮಯದಲ್ಲಿ ಇಂಥದ್ದು ಏನಾದರೂ ಮಾಡಿ ಆಗಿದ್ದಿದ್ರೆ ಮಲಗಿರ್ತಿದ್ವಿ, ಸಿಸ್ಟಮ್ ಎಲ್ಲ ಮಲಗಿರ್ತಿತ್ತು. ಆವಾಗ ಏನಾದರೂ ಇಂಥದ್ದಾದರೆ ಎಲ್ಲ ಖಾಲಿ ಆಗಿಬಿಡ್ತಿತ್ತು, ಲಕ್ಷಗಟ್ಟಲೆ ನುಕ್ಸಾನ್ ಆಗ್ತಿತ್ತು, ಬ್ಯಾಂಕಿಗೂ ನುಕ್ಸಾನ್ ಆಗ್ತಿತ್ತು, ನಮಗೂ ನುಕ್ಸಾನ್, ಎಲ್ಲರಿಗೂ ಒಂದು ಸರಿ.
ಮತ್ತೆ ಒಂದು ಎಕ್ಸ್ಟ್ರಾ ತಲೆನೋವು ಬಂದಾಗೆ ಆಯ್ತು ಈಗ.
ಹೌದು, ಹೆಡೇಕ್ ಹೊಸತು ಹೇಗೆ ಬರ್ತಾ ಇದೆ.
ಎಸ್ ವೀಕ್ಷಕರ, ನಮ್ಮ ಉದ್ದೇಶ ಇಷ್ಟೇ. ಏನು ಅರುಣ್ ಜಿ ಶೇಟ್ ಅವರು ಇವತ್ತು ಒಂದಿಷ್ಟು ಅನುಭವ ಇದೆ, ಜ್ಞಾನ ಇದೆ, ವಿದ್ಯೆ ಇದೆ, ಅಥವಾ ಇದನ್ನು ಹೋರಾಡುವಂಥ ಛಾತಿ ಇದೆ. ಆದ್ದರಿಂದ ಬ್ಯಾಂಕಿಗೆ ಹೋದರು, ಈ ಬಗ್ಗೆ ಮಾತನಾಡಿದರು, ಪೊಲೀಸ್ ಸ್ಟೇಷನ್ಗೆ ಹೋದರು, ಕೇಸ್ FIR ಮಾಡಿದರು, ಎಲ್ಲವನ್ನು ಬಹುಶಃ ಅವರ ರೀತಿಯಲ್ಲಿ ಅವರದನ್ನು ಹೋರಾಡ್ತಾರೆ ಮತ್ತು ಅದನ್ನು ಹಣವನ್ನು ಅವರಿಗೆ ಬರುವಂತಾಗಲಿ ಅಂತ ಬರುವ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಏನೂ ಗೊತ್ತಿಲ್ಲದೆ, ಇಂಥ ವಿಚಾರಗಳು ಗೊತ್ತಿಲ್ಲದೆ ವಾಟ್ಸಪ್ನನ್ನು ಬಳಸುವವರು ಬಂದ ಒಂದು ಲಿಂಕ್ ಅಥವಾ ಏನೋ ಫೈಲ್ ಓಪನ್ ಮಾಡೋದಾಗಲಿ, ಅಥವಾ ಗೊತ್ತಿಲ್ಲದೆ ಒಮ್ಮೆ ಓಪನ್ ಮಾಡಿದರು ಮರ್ತು ಬಿಟ್ಟರು ಅಥವಾ ಗೊತ್ತಾಗದೆ ಹೋಯಿತು ಅಂತಾದರೆ ಹಣ ತನ್ನಿಂದ ತಾನೇ ಅಲ್ಲಿಂದ ಡಿಡಕ್ಟ್ ಆಗ್ತಾನೆ ಇರುತ್ತೆ. ನಂತರ ಏನು ಮಾಡಲಿಕ್ಕೆ ಆಗಲ್ಲ ಎನ್ನುವಂಥ ಒಂದು ನೋವು ಒಂದು ಕಡೆ ಆದರೆ, ಅಷ್ಟು ದುಡಿದಂಥ ಹಣ ಕಷ್ಟಪಟ್ಟು ಅದು ನೀರಿನಂತೆ ಹೋಮ ಆಯ್ತಲ್ಲ ಎನ್ನುವಂಥ ಒಂದು ನೋವು ಕೂಡ ಯಾವತ್ತೂ ಕೂಡ ಇರುತ್ತೆ. ಅದರಿಂದ ಹಾಗೆ ಆಗದಿರಲಿ ಎನ್ನುವ ಕಾರಣಕ್ಕೆ ನಾವೊಂದು ಜಾಗೃತಿ ಸಂದೇಶವನ್ನು ಅರುಣ್ ಜಿ ಶೆಟ್ಟಿ ಅವರನ್ನು ರಿಕ್ವೆಸ್ಟ್ ಮಾಡಿ ಅವರನ್ನು ಕರೆಸಿ ಇಲ್ಲಿ ಕೂತ್ಕೊಳ್ಳಿಸಿ ಅವರಿಂದಲೇ ನಿಮಗೆ ಒಂದಿಷ್ಟು ಮಾಹಿತಿಯನ್ನು, ಒಂದಿಷ್ಟು ವಿಚಾರವನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. Thanks Arun Shetty ಅವರೇ, ನಮ್ಮ ಸ್ಟುಡಿಯೋಕ್ಕೆ ಬಂದು ಇಷ್ಟೊತ್ತು ನಮ್ಮೊಂದಿಗೆ ಈ ಒಟ್ಟು ಘಟನೆಗಳ ಬಗ್ಗೆ, ನಿಮ್ಮ ಅನುಭವಗಳ ಬಗ್ಗೆ ಮತ್ತು ನೀವು ಒಂದು ಒಳ್ಳೆಯ ಸಂದೇಶವನ್ನು, ಜಾಗೃತಿಯ ಒಂದು ಸಂದೇಶ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ರಿ. ನಿಮಗೆ ಧನ್ಯವಾದಗಳು ನಮ್ಮ ತುಳುನಾಡಿನ ನ್ಯೂಸ್ ವೀಕ್ಷಕರ ಪರವಾಗಿ. Thank you.
ಧನ್ಯವಾದಗಳು.
ಎಸ್, ಮುಂದಿನ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.